ಏಪ್ರಿಲ್ ಹನ್ನೆರಡರಿಂದ ಶಿವಮೊಗ್ಗದಲ್ಲಿ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದೆ. ಮೊದಲ ದಿನವೇ ಮಾಜಿ ಸಚಿವ ಕೆ.ಎಸ್.ಈಶ್ವರಪ್ಪ ಬಂಡಾಯ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸುವ ಮೂಲಕ ಅಧಿಕೃತವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಲ್ಲಿ ಬೃಹತ್ ಮೆರವಣಿಗೆಯನ್ನ ಪ್ರಾರಂಭ ಮಾಡುವ ಮೂಲಕ ಗೋಪಿ ವೃತ್ತಕ್ಕೆ ತೆರಳಿ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಯನ್ನ ತಲುಪಿ ಜಿಲ್ಲಾಧಿಕಾರಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಹೇಗಿತ್ತು, ಮೆರವಣಿಗೆ ಹೇಗಿತ್ತು, ಮೆರವಣಿಗೆಯಲ್ಲಿ ಏನೆಲ್ಲ ಗಮನ ಸೆಳೀತಾ ಇದ್ವು, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಹೇಗಿತ್ತು, ಅದರ ಜೊತೆಗೆ ಆ ಮೆರವಣಿಗೆ ಹೇಗ್ ನಡೀತು, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಮೆರವಣಿಗೆ ನಿಗದಿಯಾದಂತೆ ಬೆಳಗ್ಗೆ ಹತ್ತುವರೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಆರಂಭವಾಗಬೇಕಾಗಿತ್ತು. ಆದ್ರೆ ಸ್ವಲ್ಪ ತಡವಾಯ್ತು ಮೆರವಣಿಗೆ ಆರಂಭವಾಗೋದು. ಸರಿಸುಮಾರು ಹನ್ನೊಂದು ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಈಶ್ವರಪ್ಪನವರ ನಾಮಪತ್ರ ಸಲ್ಲಿಕೆ ಪೂರ್ವದ ಮೆರವಣಿಗೆ ಏನಿದೆ ಆ ಮೆರವಣಿಗೆ ಆರಂಭ ಆಯಿತು. ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಆ ಮೆರವಣಿಗೆ ಸಾಗಬೇಕಾಗಿತ್ತು. ಆದ್ರೆ ಮೆರವಣಿಗೆಯಲ್ಲಿ ಎಷ್ಟು ವಿಶೇಷವಾಗಿ ವ್ಯವಸ್ಥೆ ಮಾಡಿದ್ರು ಅಂತಂದ್ರೆ ಒಂದ್ ರೀತಿ ಜಾನಪದ ಮೆರವಣಿಗೆ, ಜಾನಪದ ಮೇಳದ ರೀತಿಯಲ್ಲಿ ಆ ಮೆರವಣಿಗೆ ಇತ್ತು. ಆ ಮೆರವಣಿಗೆನಲ್ಲಿ ಚಂಡೆ ಮೇಳಗಳಿತ್ತು, ತೊಗಲು ಗೊಂಬೆಗಳಿದ್ದು, ಹಲಿಗೆ ಮೇಳಗಳಿದ್ದು, ಜೊತೆಗೆ ಬೇರೆ ಬೇರೆ ಜನ ಜಾನಪದ ಕಲಾ ಪ್ರಕಾರಗಳ ಕಲಾವಿದರು ಸಹ ಮೆರವಣಿಗೆಯಲ್ಲಿದ್ರು. ಮತ್ತು ಬಹಳಷ್ಟು ಜನ ಕೇಸರಿ ಶಾಲೆಗಳನ್ನ ಧರಿಸಿ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಮತ್ತು ದೊಡ್ಡ ದೊಡ್ಡ ಫ್ಲಾಗ್ ಗಳನ್ನ ಇಟ್ಕೊಂಡಿದ್ರು. ಆ ಫ್ಲಾಗ್ ನಲ್ಲಿ ನರೇಂದ್ರ ಮೋದಿ ಅವರ ಭಾವಚಿತ್ರ ಮತ್ತು ಈಶ್ವರಪ್ಪನವರ ಭಾವಚಿತ್ರ ಇತ್ತು. ಮತ್ತೆ ಮೆರವಣಿಗೆಯಲ್ಲಿ ಬರ್ತಕ್ಕಂತ ವಾಹನಕ್ಕೂ ಸಹ ಅಲಂಕಾರವನ್ನು ಮಾಡಲಾಗಿತ್ತು. ಒಂದು ಲಾರಿಯಲ್ಲಿ ಎತ್ತರದ ಜಾಗದಲ್ಲಿ ಒಂದು ವೇದಿಕೆಯನ್ನ ಮಾಡಿ ಆ ವೇದಿಕೆ ಮೇಲೆ ಈಶ್ವರಪ್ಪನವರು ಮತ್ತೆ ಕಾಂತೇಶ್ ಮತ್ತು ಬಹಳಷ್ಟು ಬಿಜೆಪಿ ಬಿಜೆಪಿ ನಾಯಕರು, ಬಹಳಷ್ಟು shivamogga ನಗರ ಹಾಗೂ ಸುತ್ತಮುತ್ತಲಿನ ಬಿಜೆಪಿ ನಾಯಕರು ಅಲ್ಲಿದ್ರು. ಮತ್ತು ಆ ಮೆರವಣಿಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಹೊರಡ್ತಾ ಇದ್ದಂತೆ ಪ್ರತಿ ಹಂತದಲ್ಲಿಯೂ ಸಹ ರಾಮಣ್ಣ ಶೆಟ್ಟಿ ಪಾರ್ಕ್ ನಲ್ಲಿ ನಾಗರಿಕರು ಈಶ್ವರಪ್ಪನವರಿಗೆ ಶಾಲನ್ನ ಹಾಕಿ ಮಾಲೆಯನ್ನ ಹಾಕಿ ಸನ್ಮಾನ ಮಾಡ್ತಾ ಇರೋದು ಕಂಡು ಬಂತು. ಆರ್ಯ ವೈಶ್ಯ ಸಮಾಜದವರಾಗಿರ್ಬೋದು ಮತ್ತು ಬೇರೆ ಸಮಾಜದವರಾಗಿರ್ಬೋದು, ಹೀಗೆ ಬಹಳಷ್ಟು ಜನ ಆ ಸಮಾಜದ ಪ್ರತಿನಿಧಿಗಳು ಬಂದು ಅವರಿಗೆ ಶಾಲನ್ನ ಹಾಕಿ ಹಾರವನ್ನ ಹಾಕಿ ಅವರಿಗೆ ಅಭಿನಂದಿಸಿ ಮುಂದೆ ಕಳಿಸ್ಕೊಡ್ತಾ ಇದ್ರು. ಈ ಗಾಂಧಿ ಬಜಾರ್ Shivappa Nayaka ವೃತ್ತವನ್ನ ತಲುಪುವವರೆಗೂ ಸಹ ಈ ಪ್ರಕ್ರಿಯೆ ನಡೀತು. ಬಹಳ ನಿಧಾನಗತಿಯಲ್ಲಿ ಆ ಮೆರವಣಿಗೆ ಸಾಗುವಂತು. ಒಂದು ಹಂತದಲ್ಲಂತೂ ಮೆರವಣಿಗೆಯಲ್ಲಿ ಆ ಮೆರವಣಿಗೆ ಗಾಂಧಿ ಬಜಾರ್ನ ಬಸವೇಶ್ವರ ದೇವಸ್ಥಾನದ ಹತ್ರ ಬರ್ತಿದ್ದಾಗೆ ಆ ಬಸವೇಶ್ವರ ದೇವಸ್ಥಾನದಿಂದ Shivappa Nayaka ವೃತ್ತ ಏನಿದೆ ಆ ವೃತ್ತ ಪೂರ್ತಿ ಜನ ನಿಂತು ಅಷ್ಟು ಜನ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ಕಂಡು ಬಂತು. ಮತ್ತು ಆ ಬೇರೆ ಬೇರೆ ಊರುಗಳಿಂದ ಆ ಮೆರವಣಿಗೆಗೆ ಬಂದಿದ್ರು. ನಾವು ವಿಚಾರಿಸಿದಾಗ Bhadravathi ಯಿಂದ ಕೆಲವರು ಬಂದಿದ್ರು, ಮತ್ತೆ ಬೈಂದೂರಿನಿಂದ ಕೆಲವರು ಬಂದಿದ್ದು ನಮಗೆ ತಿಳಿದು ಬಂತು. ಮತ್ತೆ ಅಕ್ಕಪಕ್ಕದ ಊರುಗಳಿಂದ ಸಹ ಬಹಳಷ್ಟು ಜನ ಕಾರ್ಯಕರ್ತರು ಬಂದಿದ್ರು. ಮತ್ತು ಬಿಜೆಪಿಯ ವಿವಿಧ ಮೋರ್ಚಾಗಳಲ್ಲಿ ಪದಾಧಿಕಾರಿಗಳಾಗಿದ್ದವರು ಮತ್ತೆ ಮಾಜಿ ಪದಾಧಿಕಾರಿಗಳು ಅವರು ಸಹ ಈ ಮೆರವಣಿಗೆಯಲ್ಲಿ ಈಶ್ವರಪ್ಪನವರಿಗೆ ಅಲ್ಲಿ ಶಾಲನ್ನ ಹಾಕಿ ಮಾಲೆಯನ್ನ ಹಾಕಿ ಸ್ವಾಗತಿಸಿದ್ದು ಕಂಡು ಬಂತು. ಇದೊಂದು ರೀತಿ ಬಿಜೆಪಿನಲ್ಲೇ ಒಂದು ಬಹುಶಃ ಆತಂಕದ ಅಥವಾ ಅವರಿಗೂ ಸಹ ಒಂದು ಆತಂಕವನ್ನ ಉಂಟು ಮಾಡ್ತಕ್ಕಂತ ಒಂದು ಘಟನೆ ಅಲ್ಲಿ. ಅಂದ್ರೆ ಬಹಳಷ್ಟು ಜನ ಬಿಜೆಪಿಯಲ್ಲಿ ಇದ್ದವರು ಈಶ್ವರಪ್ಪನ ಜೊತೆ ಸ್ಪಷ್ಟವಾಗಿ ಗುರುತಿಸ್ಕೊಂಡಿದ್ರು. ಇದುವರೆಗೂ ಈಶ್ವರಪ್ಪನ ಜೊತೆ ಪ್ರೆಸ್ ಮೀಟ್ ಅಲ್ಲಿ ಯಾರು ಅಕ್ಕಪಕ್ಕ ಕೊಡ್ತಾರೆ ಅವರು ಬಿಜೆಪಿಯಲ್ಲಿ, ಅವರು ಬಿಜೆಪಿಯನ್ನು ಬಿಟ್ಟು ಈಶ್ವರಪ್ಪನ ಜೊತೆಗಿದ್ದಾರೆ ಅಥವಾ ಬಿಜೆಪಿಯಲ್ಲಿ ಇದ್ದು ಈಶ್ವರಪ್ಪನ ಜೊತೆಗಿದ್ದಾರೆ ಅಂತ ತಿಳ್ಕೊಂಡ್ರಾಗಿತ್ತು. ಆದ್ರೆ ಈ ಮೆರವಣಿಗೆಯಲ್ಲಿ ಬಹಳ ಸ್ಪಷ್ಟವಾಗಿ ಯಾರ್ಯಾರು ಬಿಜೆಪಿಯಿಂದ ಈ ಬಾರಿ ನಾವು ಈಶ್ವರಪ್ಪರಿಗೆ ಬೆಂಬಲಿಸ್ತೇವೆ ಅಂತ ಯಾರ್ಯಾರು ಬಂದಿದ್ದಾರೆ ಅನ್ನೋದು ಈ ಮೆರವಣಿಗೆಯಲ್ಲಿ ಬಹುತೇಕ ಸ್ಪಷ್ಟ ಆಯ್ತು. ಆದ್ರೆ ಈ ಮೆರವಣಿಗೆ Shivappa Nayaka ವೃತ್ತ ಹತ್ರ ಬರ್ತಿದ್ದಂಗೆನೆ ಆ ಮತ್ತೆ ಇನ್ನೊಂದು ಮೆರವಣಿಗೆ ವಿಶೇಷ ಅಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಬಳಸ್ಕೊಳ್ಳಿಕ್ಕೆ ಬಿಜೆಪಿಯವರು ತುಂಬಾ ಆಕ್ಷೇಪಣೆ ಮಾಡ್ತಾರೆ. ಸ್ವತಃ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಸರ್ ಆಕ್ಷೇಪಣೆ ಮಾಡಿದ್ದಾರೆ. ಮತ್ತೆ ವಿರೋ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಬಹಳಷ್ಟು ಜನ ಈಶ್ವರಪ್ಪನವರು ಮೋದಿ ಅವರ ಭಾವಚಿತ್ರವನ್ನ ಯಾಕೆ ಬಳಸ್ಕೋಬೇಕು, ಯಾಕೆ ಬಳಸ್ಕೋತಾರೆ ಅವರು ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸವಾಲು ಅನ್ನೋ ರೀತಿನಲ್ಲಿ ಈ ಮೆರವಣಿಗೆನಲ್ಲಿ ಈಶ್ವರಪ್ಪನವರ ಜೊತೆಗೆ ಮೋದಿಯವರ ತದ್ರೂಪಿ, ಯಥಾವತ್ತು ಮೋದಿಯವರ ರೀತಿಯಲ್ಲೇ ಕಾಣುವಂತ ಒಬ್ಬ ಕಲಾವಿದರೊಬ್ರು, ಒಬ್ಬ ವ್ಯಕ್ತಿಯೊಬ್ರು ಮೋದಿಯವರ ರೀತಿಯಲ್ಲೇ ವೇಷ ತೊಟ್ಟು ಈ ಮೆರವಣಿಗೆಯಲ್ಲಿ ಬಂದಿದ್ದು ತುಂಬಾ ವಿಶೇಷ. ಇವರು ಒಂದು ಜನಾಕರ್ಷಣೆಯ ಕೇಂದ್ರವಾಗಿದ್ರು. ಅವರು ಮೋದಿಯ ರೀತಿಯೇ ಕೈ ಬೀಸ್ತಾ ಇದ್ರು, ಮೋದಿಯ ರೀತಿಯೇ ಅವರ ವೇಷಭೂಷಣಗಳಿತ್ತು, ಮೋದಿಯವರ ರೀತಿಯಲ್ಲಿಯೇ ಅವರು ಜನರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ರು, ಅದೇ ರೀತಿ ಪೇಟವನ್ನು ಸಹ ತೊಟ್ಟಿದ್ರು. ಹೀಗೆ ಮೋದಿಯವರ ತದ್ರೂಪಿ ಒಬ್ಬರನ್ನ ಮೆರವಣಿಗೆಗೆ ಬಂದು ಕರ್ಕೊಂಡು ಬಂದು ನಿಲ್ಲಿಸಿ ಈಶ್ವರಪ್ಪನವರು ನೇರವಾಗಿ ಬಿಜೆಪಿಯಲ್ಲಿ ಯಾರು ಟೀಕೆ ಮಾಡ್ತಾ ಇದ್ರು ಮೋದಿಯವರ ಭಾವಚಿತ್ರವನ್ನು ಬಳಸೋದಕ್ಕೆ, ಅದಕ್ಕೆ ಸವಾಲೆಸೆಯುವ ರೀತಿಯಲ್ಲಿ ಆ ಮೆರವಣಿಗೆಯಲ್ಲಿ ಮೋದಿಯವರ ಒಬ್ಬ ತದ್ರೂಪಿ ಇದ್ರು. ಆಮೇಲೆ ಇನ್ನೊಂದು, ಆದ್ರೆ ಮೆರವಣಿಗೆಯಲ್ಲಿ ಸಂಪೂರ್ಣವಾಗಿ ಈಶ್ವರಪ್ಪನವರು ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. Shivappa Nayaka ವೃತ್ತಕ್ಕೆ ಮೆರವಣಿಗೆ ಬರ್ತಿದ್ದಂಗೆನೆ ಈಶ್ವರಪ್ಪನವರು ಮೆರವಣಿಗೆಯಿಂದ ನಿರ್ಗಮಿಸಿದ್ರು. ಯಾಕಂದ್ರೆ ಅವರಿಗೆ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಕೊಟ್ಟಂತ ಸಮಯ ಏನಿದೆ ಆ ಸಮಯಕ್ಕೆ ಅವ್ರು ನಾಮಪತ್ರವನ್ನ ಸಲ್ಲಿಸಬೇಕಾಗಿತ್ತು. ಹಾಗಾಗಿ ಒಂದು ಪ್ರತ್ಯೇಕ ವಾಹನದಲ್ಲಿ ಅವರು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಜಿಲ್ಲಾ ಚುನಾವಣಾಧಿಕಾರಿಗಳ ಬಳಿ ಹೋಗಿ ಅಲ್ಲಿ ಅವರ ನಾಮಪತ್ರವನ್ನ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅವರ ಪತ್ನಿ ಜಯಲಕ್ಷ್ಮಿ ಅವರ ಜೊತೆಯಾಗಿದ್ರು, ಮತ್ತೆ ಬಿಜೆಪಿಯ ನಾಯಕರು ಅವರ ಜೊತೆಯಾಗಿದ್ರು, ಮಹಾಲಿಂಗ ಶಾಸ್ತ್ರಿಗಳ ಜೊತೆ ಇದ್ರು, ಗಣೇಶ್ ಶಂಕರ್ ಜೊತೆಗಿದ್ರು. ಹೀಗೆ ಬಹಳಷ್ಟು ಜನ ಅವರ ಜೊತೆಗಿತ್ತು. ಗೋಪಾಲ ಅದಕ್ಕಿಂತ ಮುಂಚೆ ಆ ಒಂದು ನಾಮಪತ್ರ ಒಂದು ಸೆಟ್ ಸಲ್ಲಿಕೆ ಆಗಿತ್ತು. ಜೊತೆಗೆ ಈಶ್ವರಪ್ಪನವರು ಸಹ ಮತ್ತೊಂದು ಸೆಟ್ ನಾಮಪತ್ರವನ್ನ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಅಧಿಕೃತವಾಗಿ ಸಲ್ಲಿಸಿದ್ರು. ಈ ಮೂಲಕ shivamogga ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಕ್ರಿಯೆ ಆರಂಭದ ಮೊದಲ ದಿನವೇ ಒಬ್ಬ ಪ್ರಮುಖ ಅಭ್ಯರ್ಥಿಯೊಬ್ಬರು ಈ ಕಣಕ್ಕೆ ಇಳಿದಂತಾಗಿದೆ. ಮತ್ತೆ ಅವ್ರು ನಾಮಪತ್ರ ಸಲ್ಲಿಸ್ತಾರೋ ಇಲ್ವೋ ಈಶ್ವರಪ್ಪನವರು, ಆ ನಾಮಪತ್ರ ಬಹುಶಃ ವಾಪಸ್ ತಗೋಬಹುದು, ಯಾರಾದ್ರೂ ಅವ್ರು ಮನವೊಲಿಸ್ಬೋದು, ಅದು ಯಾರಾದ್ರೂ ಅವರಿಗೆ ನಾಮಪತ್ರ ಸಲ್ಲಿಸದೇ ಇರೋಂಗ್ ಮಾಡ್ಬೋದು ಅಂತಕ್ಕಂಥ ಊಹಾಪೋಹಗಳೇನಿದ್ವು ಇವೆಲ್ಲಕ್ಕೂ ತೆರೆ ತೆರೆ ಎಳೆಯುವ ರೀತಿಯಲ್ಲಿ ಈಶ್ವರಪ್ಪನವರು ನಾಮಪತ್ರ ಸಲ್ಲಿಸಿದ್ದಾರೆ. ಬಿಜೆಪಿ ಅವ್ರದ್ದು ಸಹ ನಿರೀಕ್ಷೆ ಇತ್ತು, ಅಂತಿಮ ಕ್ಷಣದಲ್ಲಿ ಈಶ್ವರಪ್ಪನವರು ನಾಮಪತ್ರ ಸಲ್ಲಿಸ್ಲಿಕ್ಕಿಲ್ಲ, ಯಾಕಂದ್ರೆ ಅವ್ರು ಬಿಜೆಪಿ ಅವರೇ ಯಾವತ್ತಿದ್ರು ಬಿಜೆಪಿಗೆ ಬರ್ತಾರೆ ಅಂತ ಬಿಜೆಪಿಯವರು ಸಹ ಭಾವಿಸಿದ್ರು. ಅವೆಲ್ಲವನ್ನು ಅವೆಲ್ಲವನ್ನೂ ಸುಳ್ಳು ಮಾಡೋ ರೀತಿಯಲ್ಲಿ ಈಶ್ವರಪ್ಪನವರು ಒಂದು ದೊಡ್ಡ ಬೃಹತ್ತಾದ ಮೆರವಣಿಗೆಯ ಮೂಲಕ ಜಿಲ್ಲಾ ಚುನಾವಣಾ ಚುನಾವಣಾಧಿಕಾರಿಗಳ ಕಚೇರಿಗೆ ಆಗಮಿಸಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಯನ.
ಓಕೆ, ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣಾ ಅಖಾಡಕ್ಕೆ ಕೆ ಎಸ್ ಈಶ್ವರಪ್ಪನವರು ಈಗಾಗಲೇ ಕಾಲಿಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಬಿಜೆಪಿ ಕೆ ಎಸ್ ಈಶ್ವರಪ್ಪನವರ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಂಡಿಲ್ಲ, ಉಚ್ಚಾಟನೆ ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಹಾಗಾದ್ರೆ ಬಿಜೆಪಿ ಕೆ ಎಸ್ ಈಶ್ವರಪ್ಪನವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಇದ್ರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಈಶ್ವರಪ್ಪನವರು ಈಗ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಈಗ ಬಹುಶಃ ಬಿಜೆಪಿ ಶಿಸ್ತು ಕ್ರಮದ ಬಗ್ಗೆ ಯೋಚನೆ ಮಾಡಬಹುದು. ಯಾಕಂದ್ರೆ ಯಾವುದೇ ಒಬ್ಬ ಅಭ್ಯರ್ಥಿ ಅಥವಾ ಯಾರಾದ್ರೂ ಒಬ್ಬ ನಾನು ಬಿಜೆಪಿ ಅಧಿಕೃತ ಅಭ್ಯರ್ಥಿ ವಿರುದ್ಧವಾಗಿ ನಾನು ನಾಮಪತ್ರ ಸಲ್ಲಿಸ್ತೇನೆ ಅಂತ ಮಾತನ್ನ ಆಡಿದ ಮಾತ್ರಕ್ಕೆ ನಾಮಪತ್ರ ಸಲ್ಲಿಸಿದ್ರು ಅಂತ ಅರ್ಥ ಆಗೋದಿಲ್ಲ. ಹಾಗಾಗಿ ಆ ನಾಮಪತ್ರ ಸಲ್ಲಿಕೆಯ ಒಂದು ಘಟನೆ ನಡಿಬೇಕಾಗಿತ್ತು, ಅದಕ್ಕಾಗಿ ಬಿಜೆಪಿ ಕಾಯ್ತಾ ಇತ್ತ ಅಂತೇಳಿ. ಮತ್ತು ಬಿ ಈಶ್ವರಪ್ಪನವರು ಸಹ ಇದನ್ನ ನಿರೀಕ್ಷೆ ಮಾಡಿದ್ರು. ಬಹುಶಃ ಮೊಟ್ಟ ಮೊದಲ ಬಾರಿಗೆ ಅವರ ಪತ್ರಿಕಾಗೋಷ್ಠಿಯಲ್ಲಿ ಯಾವಾಗ ಶಿವಮೊಗ್ಗ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತೇನೆ ಅಧಿಕೃತ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಅಂತ ಹೇಳಿದಾಗ್ಲೇನೆ ಇನ್ನೊಂದು ಮಾತನ್ನು ಸಹ ಅವ್ರು ಹೇಳಿದ್ರು, ಬಿಜೆಪಿ ನನ್ನ ವಿರುದ್ಧ ಕ್ರಮ ತಗೋಬಹುದು, ಹೆಚ್ಚಂದ್ರೆ ನನ್ನನ್ನ ಉಚ್ಚಾಟನೆ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಅದು ನನಗೆ ಗೊತ್ತಿದೆ, ಆದ್ರೂ ಸಹ ನಾನು ಈ ನಿರ್ಧಾರವನ್ನು ತಗೋತಿದ್ದೇನೆ, ಆದ್ರೆ ನಾನು ಗೆದ್ದ ಮೇಲೆ ಬಿಜೆಪಿಗೆ ಹೋಗೋದು ವಾಪಸ್ ಅನ್ನುವಂತ ಮಾತನ್ನ ಈಶ್ವರಪ್ಪನವ್ರು ಹೇಳಿದ್ರು. ಹಾಗಾಗಿ ಬಿಜೆಪಿ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನುವಂತ ನಿರೀಕ್ಷೆ ಈಶ್ವರಪ್ಪನವರಿಗೂ ಸಹ ಇದೆ ಮತ್ತೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ಈಗ ಬಿಜೆಪಿ ಏನ್ ಮಾಡ್ಬೋದು ಅಂದ್ರೆ, ಬಹುಶಃ ನಾಮಪತ್ರ ಸಲ್ಲಿಕೆ ಆಗಿದೆ, ನಾಮಪತ್ರವನ್ನ ವಾಪಸ್ ಪಡೆಯುವ ದಿನದವರೆಗೂ ಬಿಜೆಪಿ ಕಾಯುತ್ತಾ ಅಥವಾ ಈಗ್ಲೇನೆ ಈಶ್ವರಪ್ಪನವರನ್ನು ಉಚ್ಚಾಟನೆ ಮಾಡುತ್ತಾ ಪಕ್ಷದಿಂದ ಅನ್ನೋದು ಇಲ್ಲಿ ಇರ್ತಕ್ಕಂಥ ಅಂಶ. ಅಥವಾ ಇನ್ನೂ ಏನಾದ್ರೂ ಸಂಧಾನದ ದಾರಿಗಳಿದಾವೆ, ಅವರ ಮನವೊಲಿಸ್ಬೋದು ಅಥವಾ ಅವರಿಗೆ ನಾವು ಒಪ್ಪಿಸ್ತೇವೆ ಅನ್ನುವಂತ ಯೋಚನೆ ಬಿಜೆಪಿಗಿದ್ರೆ, ಯಾವ್ದಾದ್ರು ನಾಯಕರಿಗಿದ್ರೆ, ಬಹುಶಃ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನದವರೆಗೂ ಸಹ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದನ್ನ ತಡ ಮಾಡಬಹುದು. ಆದ್ರೆ ಗೊತ್ತಿಲ್ಲ ಸ್ಪಷ್ಟವಾಗಿ ಬಿಜೆಪಿ ಏನ್ ಮಾಡುತ್ತೆ ಅಂತೇಳಿ. ಆದ್ರೆ ಈಶ್ವರಪ್ಪನವರು ಬಿಜೆಪಿ ಉಚ್ಚಾಟನೆ ಕ್ರಮವನ್ನ ಕೈಗೊಳ್ಳುತ್ತೆ, ಅದು ನನಗೆ ಗೊತ್ತಿದೆ ಅನ್ನೋದನ್ನ ಬಹಳ ಮುಂಚೆ ಹೇಳಿದ್ದಾರೆ. ಇನ್ನೇನು ಬಿಜೆಪಿ ಕ್ರಮ ತೆಗೆದುಕೊಳ್ಳೋದು ಮಾತ್ರ ಬಾಕಿ ಇದೆ ನಯನ.
ಓಕೆ, ಯಾಕಂದ್ರೆ ಕೆ ಎಸ್ ಈಶ್ವರಪ್ಪನವರು ಕೂಡ ಹೇಳಿದ್ರು, ಬಿಜೆಪಿ ಯಾಕೆ ನನ್ನ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ತಾ ಇಲ್ಲ, ಒಂದ್ ವೇಳೆ ಶಿಸ್ತು ಕ್ರಮವನ್ನ ಕೈಗೊಂಡಿದ್ರೆ ನಾನು ಇನ್ನೂ ಕೂಡ ಖಾರವಾಗಿ ಮಾತಾಡ್ಬೋದಿತ್ತು ಅಂತ ಕೆ ಎಸ್ ಈಶ್ವರಪ್ಪನವರೇ ಸ್ವತಃ ಹೇಳಿದ್ದಾರೆ ಅಲ್ವಾ?
ಹೌದು ಹೌದು, ಇದು ಬಹಳ ನಿರೀಕ್ಷಿತ. ಈಗ ಬಿಜೆಪಿ ಕ್ರಮ ಕೈಗೊಳ್ಳದೇ ಇದ್ರೆ ಆ ಬೇರೆ ಇನ್ಯಾವುದಕ್ಕೋ ಕಾಯ್ತಾ ಇದೆ ಬಿಜೆಪಿ ಅಂತ ಅರ್ಥ. ಈಗ ಕ್ರಮ ಕೈಗೊಳ್ಳದೇ ಇದ್ರೆ ಬಹುಶಃ ಬಿಜೆಪಿ ಇನ್ನೂ ವಿಶ್ವಾಸ ಇದೆ ಈಶ್ವರಪ್ಪನವರು ವಾಪಸ್ ಬರ್ಬೋದು ಅಂತ. ಅದು ಈಗಲೇ ಕ್ರಮ ತೆಗೆದುಕೊಂಡ್ರೆ ಎಲ್ಲಾ ಸಂಧಾನದ ಬಾಗಿಲು ಮುಚ್ಚಿದೆ, ಅಧಿಕೃತ ಅಭ್ಯರ್ಥಿ ವಿರುದ್ಧ ಕಣಕ್ಕಿಳಿದಂತ ಈಶ್ವರಪ್ಪನವರ ವಿರುದ್ಧ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೇವೆ ಎನ್ನುವಂತ ಸಂದೇಶವನ್ನ ಸಾರಿದಂತ ಆಗತ್ತೆ. ಆದ್ರೆ ಬಿಜೆಪಿಗೆ ಆ ಈಶ್ವರಪ್ಪನವರ ವಿರುದ್ಧ ಈಗ ಕ್ರಮ ತೆಗೆದುಕೊಳ್ಳೋದ್ರಿಂದ ಅಥವಾ ಕ್ರಮ ತೆಗೆದುಕೊಳ್ಳದೆ ಇರೋದ್ರಿಂದ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಯಾಕಂದ್ರೆ ಅವ್ರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಬಿಜೆಪಿಯ ಬಹಳಷ್ಟು ಜನ ಕಾರ್ಯಕರ್ತರು, ನಾಯಕರು ಈಶ್ವರಪ್ಪನವರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಹಂಗಾಗಿ ಬಿಜೆಪಿಗೆ ಆಗಬಹುದಾದಂತ ಡ್ಯಾಮೇಜ್ ಅಂತ ಏನ್ ಹೇಳ್ತೀವಿ ಅದು ಆಲ್ಮೋಸ್ಟ್ ಆಗೋಗ್ಬಿಟ್ಟಿದೆ.
ಇನ್ನ ಈಶ್ವರಪ್ಪನವರ ವಿರುದ್ಧ ಕ್ರಮ ತೆಗೆದುಕೊಂಡು ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡ್ತೇವೆ ಅನ್ನುವಂತ ಸ್ಥಿತಿನಲ್ಲಿ ಈಗ ಇಲ್ಲ. ಹಾಗಾಗಿ ಇದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ, ಇಲ್ಲಿ ಆಗಿರುವಂತ ನಷ್ಟವನ್ನ ತುಂಬಿಕೊಳ್ಳಿಕ್ಕೆ ಬಿಜೆಪಿ ಇನ್ನ ಬೇರೆ ಈ ಈಶ್ವರಪ್ಪನವರ ವಿರುದ್ಧ ಕ್ರಮ ಕೈಗೊ ಕೈಗೊಳ್ಳೋದನ್ನ ಬಿಟ್ಟು ಇನ್ನು ಬೇರೆ ಯಾವ ಕ್ರಮಗಳನ್ನ, ಯಾವ ತಂತ್ರಗಾರಿಕೆಯನ್ನ ಈ ಚುನಾವಣೆಯಲ್ಲಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹುಶಃ ಬಿಜೆಪಿನವರು ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಬಿಜೆಪಿ ಈಗ ಏನು ಈಶ್ವರಪ್ಪನವರ ಜೊತೆಗೆ ಈ ಮೆರವಣಿಗೆಯಲ್ಲಿ ಒಂದು ಸಾವಿರಾರು ಜನ ಸೇರಿದ್ರು, ನಿರ್ದಿಷ್ಟವಾಗಿ ಇಷ್ಟೇ ಸಂಖ್ಯೆ ಅಂತ ಹೇಳಕ್ಕಾಗಲ್ಲ, ಸಾವಿರಾರು ಜನ ಸೇರಿದ್ರು. ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಶಿವ Shivappa Nayaka ವೃತ್ತದವರೆಗೂ ಸಹ ಜನ ಇದ್ರು. ಹಾಗಾಗಿ ಈ ಮೆರವಣಿಗೆಯಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂತ ಅಂದಾಗ ಬಿಜೆಪಿ ಬಹುಶಃ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ಎಷ್ಟೇ ಅಂದ್ರೂ ಬಿಜೆಪಿಯವರೇ ಆಗಿರ್ಬೋದು ಈಶ್ವರಪ್ಪನವರು, ಈ ಹಿಂದೆ ಬಿಜೆಪಿಯಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಸಹ, ಸಚಿವ ಸಹ, ಶಾಸಕರು ಸಹ ಆಗಿದ್ದಿರ್ಬೋದು. ಆದ್ರೆ ಈಗ ಅವರು ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಕಣಕ್ಕೆ ಇಳಿದಂತ ಒಬ್ಬ ಬಂಡಾಯ ಅಭ್ಯರ್ಥಿ, ಒಬ್ಬ ಪ್ರತಿಸ್ಪರ್ಧಿ ಅಂತಾನೆ ಈಗ ಪರಿಗಣಿಸಬೇಕಾಗುತ್ತೆ ಬಿಜೆಪಿ. ಈ ನಿಟ್ಟಿನಲ್ಲಿ ಏನ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಾನು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.